ನಿನಗಲ್ಲ ಮರೆ, ಅಕ್ಕಿಗೆ ಹೊಡಿಯೋದಕ್ಕ ಚಕ್ರ ಬರತೈತಿ, ತಲೆ ಸುತ್ತಾಕತೈತಿ ಅಂತ ಗಬಕ್ಕನ ಬಿದ್ದ ಬಿಡುದ.
ಹ್ಮ್ ಹ್ಮ್ ಬಾಳ ಚಲೋ ಆತು.
ಹ್ಮ್
ನಾನ ಏನು ವ್ಯವಸ್ಥೆ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡ್ ಬಂದೇನಲ್ಲ, ಅದಕ್ಕ ಇದಕ್ಕ ಸಾಲಿ ಮೀಲಿ ಕೂಡಿದಂಗ ಆದಂಗ ಆತು.
ಹ್ಮ್ ಹೌದಾ?
ಆ ಬುಲ್ಬುಲ್ ಶನ್ ಅಂತೇಳಿ ಈಗ ಪುಡಿ ತಂದಿನಿ. ಇದನ್ನ ನೀರ್ನಾಗರ ಹಾಲ್ನಾಗರ ಚಾದಾಗರ ಹಾಕಿ ಕುಡಿಸ್ಬಿಡು ಅಂದ್ರ ಆಕಿಗೆ ಗುಂಗ ಹಿಡಿದು ಬಿಡ್ತತಿ, ಮಬ್ಬ ಹಿಡ್ದಂಗ ಆಕತಿ.
ನೋಡು ಮತ್ತೆ ಏನ್ ಕೆಲಸ ಆದೀತು.
ಏನಾಗಂಗಿಲ್ಲ. ನಾ ಹೇಳಿದ ಕೆಲ್ಸನ ಅವನು ಬರ್ತಾನ, ಫೋನ್ ಮಾಡಿ ಬಂದಿನ ಅವಾಗ, ಅವನು ಬರ್ತಾನ.
ಹ್ಮ್ ಹ್ಮ್ ಹ್ಮ್
ಗೋಪ್ಯಾನು ಬರಾಕತ್ತಿದ್ ನಾ ನೋಡೇ ಬಂದಿನಿ. ಈಗ ಬರೋಬ್ಬರಿ ಅವ ಬರೋದಕ್ಕ ಅವ ನೋಡೋದಕ್ಕ ಅದೆಲ್ಲ ಬರೋಬ್ಬರಿ ಆಗ್ಬಿಡ್ಬೇಕು.
ಹೌದಾ? ಹ್ಮ್
ನಮ್ ಕೆಲಸ ನಿಲ್ತಳ ಆಗ್ಬಿಡ್ಬೇಕು.
ಹೌದು. ಈಗ ನಾ ಏನ್ ಮಾಡ್ಲಿ ಇದನ್ನ?
ಕರ್ಮ, ನಿನಗೇನಂತ ಹೇಳ್ಬೇಕು? ಅದನ್ನ ಚಾದಾಗರ ಹಾಲಿನಾಗರ ಹಾಕಿ ಕುಡಿಸಿ ಕೈ ಬಿಡು.
ಅಯ್ಯೋ, ಆಕಿ ಮಕ್ಕೋನ್ ಬಿಟ್ಟಾಳ ಮರೆ, ತಲೆ ಸುತ್ತಾಕತೈತೆ ಅಂತೇಳಿ.
ರಮೇಶಿ ಅಬಸು ಔಷಧ ಅಂತೇಳಿ ಕುಡಿಸ್ ಕಡಿಮೆ ಆಕೈತಿ ಅಂತ ಹೇಳಿ ತಾನ ಕುಡಿತಾಳ. ಆಮೇಲೆ ಅವನು ಬಂದ ಬಿಡ್ತಾನ. ನಮ್ ಶುರು ಆಕೈತಿ ನೋಡು. ತದರಿ ನನ್ನಿಂದ ನೀನು, ನಿನ್ನಿಂದ ನಾನ.
ಹೌದಲ್ಲ ನಿನ್ನೌನ. ನೀ ಏನ್ ಮಾಡವ?
ನಾ ಎಲ್ಲಿ ಹೋಗಿ ಸುಡ್ಗಾಡ ಅದೇನೋ ಕಚ್ಚ ಹತ್ರ ಹಾಗ್ವಾಡಿ ಅಂತಾರಲ್ಲ ಹಂಗ ನನ್ ಮಾಮೂಲ್ ಜಾಗ ಐತಲ್ಲ ಅಲ್ಲೇ.
ಅಯ್ಯೋ ಹೌದಾ?
ತದರಿ
ನಡಿ ಹಂಗದ ಬಾರ ನಿನ್ನೌನ.
ನನ್ನಿಂದ ನೀನು ನಿನ್ನಿಂದ ನಾ.
ಗೌರವ ಹೇಗರು ತಂಗಿ, ಹೇಳುವ ಹೇಳುವ, ತ್ರಾಸ್ ಬಾಳ ಆಗತ್ತೈತನ ನೋಡು. ಅಗಸಿದ್ದ ತಂದಿನಿ, ಕುಡಿ ಒಂದಿಷ್ಟು.
ಬರ ಹೊಡೆದ್ ಬಿಟ್ರಿ ನೀವು.
ಏನ್ ಮಾಡ್ಲವ, ಸಿಟ್ಟು ತಡೆಯಂಗಿಲ್ಲ ನನಗೂ. ವಯಸ್ಸಾತ್ ನೋಡು, ತಾಸಿಗಿದ್ದ ಬುದ್ಧಿ ತಾಸಿಗೆ ಇರುದಿಲ್ಲ. ಏನಾರ ಸಿಟ್ಟು ತಗೊಂಡು ಹಿಂಗೆಲ್ಲ ಒದ್ರಾಡಾಕ್ ನಿಂತು ಬಿಡ್ತೇನಿ. ಏನ ಬಿಡವ್ವ, ತಿಳಿಲಾರ್ದವ ಹೊಡೆದೆ ಒಂದು ಮನ್ಸಿಗೆ ಹಚ್ಕೋಬೇಡ. ಈಗ ನಿನ್ ಸಲಾಗಿ ಔಷಧ ತಂದಿಟ್ ನೋಡು, ಕುಡಿ.
ಒಲ್ ಬಿಡ್ರಿ, ನಾ ದವಾಖಾನಿಗೆ ಹೋಗ್ತೀನಿ.
ಅಯ್ಯ, ದವಾಖಾನೆ ಗುಳಿಗೆ ಎಲ್ಲೇ ನಾಡ್ತಾವು ನೋಡುವ.
ಬ್ಯಾಡ್ ಬ್ಯಾಡ.
ಇದು ಗೌಟಿ ಔಷಧ, ಚಲೋ ಆಕೈತಿ, ಆರಾಮ ದಡಗ್ನ ಆರಾಮಾಗ್ಬಿಡ್ತಿ.
ಒಲ್ರಿ, ನಾ ದವಾಖಾನಿಗೆ ಹೋಗ್ತೀನಿ.
ಅಯ್ಯ, ನನ್ನ ಮಾತ್ ಕೇಳ ಯವ್ವ, ಕುಡಿದ್ರ ನೋಡಿ ನೀನು ಆರಾಮಾಗಿ ಎದ್ ನಿಂತು ಬಿಡ್ತೀನಿ. ಕುಡಿ ಕುಡಿ. ಹೌದಾ? ಇನ್ನಟ್ ಬಿಟ್ಟಲ್ಲ ತಂಗಿ, ಕುಡಿ ಕುಡಿ. ಹಾ, ಈಗ ಮಕ್ಕೊಂಬಿಡು. ನೀ ಇವತ್ತೇನ್ ಕೆಲ್ಸ ಮಾಡ್ಬೇಡ. ಏನ್ ನಾನು ಅನ್ನ ಸಾರು ಮಾಡ್ತೀನಂತ ಇವತ್ತೊಂದ್ ದಿವ್ಸ ಆರಾಮ್ ಮಕ್ಕೊಂಬಿಡವ. ತ್ರಾಸ ಬಾಳ ಆಗತೈತೆ ನಮ್ಮ ಮಕ್ಕೋ. ಅರ್ಧ ತಾಸು ಮಕ್ಕೊಂಡೆ ಅಂದ್ರ ಮೈ ಎಲ್ಲ ಹಗರ ಆಕತಿ. ಹೊಡಿತೀನಿ ಸರ್, ಬರ್ಲಿ ಅವ್ರು. ಹಂಗ ಮಾಡ್ತೀನಿ ನೋಡಿ ನೀನು ಬಂದ್ರ ನಾವು.
ದಣೇರ ದಣೇರ ದಣೇರ,
ಹಾ ಬಾರೋ ಮಾರಾಯ, ನಿನ್ ದಾರಿ ನೋಡ್ಬೇಕಿತ್ತಿದ್ದೀವಿ.
ನಮಸ್ಕಾರ. ನೀವು ಹೇಳಿದ್ರಲ್ಲ, ನೀವು ಬನಿಯನ್ ಹಾಕೊಂಡ ಬಾ ಅಂದ್ರಿ.
ಹ್ಮ್ ಹಾ
ಮತ್ತ ಹಣಾಪುರಕ್ಕೆ ಹೋಗಿ ಮಲ್ಲಪ್ಪನಂಗಿ ಸುಮ್ಮನೆ ಬನಿಯಾನು, ಅದಕ್ಕ ನೀವು ಅವಸರ ಮಾಡಿ ಬಾ ಅದಕ್ಕೆ ಗಂಜಿ ಬಂದಿಲ್ಲ.
ಆಯ್ತು ಹಾಕೊಂಡ್ಬಿಡು ಈಗ.
ಏನಾತ್ರಿ ಈಗ? ಇವ್ರನ್ರಿ?
ಯಾರಿಗೂ ಗೊತ್ತಾಗಬಾರ್ದ, ಸಂಶಯ ಬರಬಾರ್ದು. ನಾವ್ ಇಲ್ಲೇ ಒಳಗಿರ್ತೀವಿ. ಹಾ ಗೊತ್ತಾತಿರ್ ನಾ ಹೇಳ್ತಾರೆ.
ಆಯ್ತಾಳ್ರಿ, ನಾವು ಮಾತು ಕೊಟ್ಟಿದ್ ಮುಗಿದ್ ಹೋತ್ರಿ, ಎರಡನೇ ಮಾತ ಇಲ್ಲ. ನಾ ಮಾಡ್ತೀನಿ.
ಹೌದು, ನೀ ಹೇಳಿ ಅವತ್ತ ಅಪ್ಪ ಹುಟ್ಟಿದ ಮಗನ ಅಲ್ಲ ಅಂದಿನಿ.
ಆಯ್ತ ಆಯ್ತು ಆಯ್ತು ಆಯ್ತ್ರಿ, ಮಾಡ್ತೀನಿ ಆಯ್ತು. ಹ್ಞೂ.
ನಡಿಯ ನಿನ್ನ.
ನೀನು ಗೋಪ್ಯಾನ ದನಿ ತೆಗಿಯುವುದ. ಗೌರಿ ಗೌರಿ ಗೌರಿ, ಏ ಗೌರಿ, ಯಾಕೆ ಮಕ್ಕೊಂಡಿಯಲ್ಲ? ಏನಾಗೈತಿ? ಅಲ್ಲ, ನೀನು ಹಿಂಗ್ಯಾಕೆ ಮಾಡಾಕತ್ತಿದಿ?
ಬಂದ್ರೆ ನನಗೆ ಯಾಕ ತಲಿ ಬಾಳ ಚಕ್ರ ಬರಾಕತೈತಿ.
ಬಂದ್ ನೋಡು.
ನಿಮ್ಮ ಮಕರ ಕಾಣವಲ್ದು, ಎಲ್ಲಾ ಕತ್ಲ ಕತ್ಲ ಕಾಣಕತೈತಿ.
ಹೌದೇನ? ಹಂಗಾರ ದವಾಖಾನೆಗೆ ಹೋಗೋಣ ಮತ್ತ?
ಹೌದ್ರಿ, ದವಾಖಾನಿಗ್ ಹೋಗೋಣ. ಅತ್ತೆಯರು ಏನ ಕೊಟ್ರ ಅದನ್ ಕುಡ್ದೆ ನನಗ್ ಹಿಂಗ್ ಕತ್ಲ ಕತ್ಲ ಆದಂಗ ಆಗಕತೈತ್ರಿ. ಮೊದ್ಲು ಹೋಗನ್ರಿ.
ನಡಿ ನಡಿ, ಹಂಗಾರ ದವಾಖಾನೆ ತೋರಿಸಿದ್ರ ಬರೋಬರ ಆಗೋದ್ ನಡಿಯೋದು. ಇಲ್ಲ ಅಂದ್ರ ನಾನ ಬಂದಲ್ಲೂ.
ಗೌರಿ ಗೌರಿ, ಯಾಕೆ ಹಿಂಗ್ ಗೊತ್ತಿ? ಯಾಕೆ ಹಿಂಗಾಗೈತಿ? ಯಾರೋ ಹೋಗಿದಾವ?
ಹೌದು, ಏನಂತ ಏನದ ಗದ್ಲ?
ಏನೋ ತಿಳಿಯವಲ್ದು.
ಯಾರೋ ಓಡ್ ಹೋದಂಗ ಆತಲ್ಲ,
ಏನ ತಪ್ಪ ಆತಲ್ಲ ದಗ್ ದಗ್ ಅಂತೇಳಿ.
ಯಾರೋ ಓಡ್ ಹೋದಂಗ ಆಗ್ತ. ನಾ ಹೇಳಿದ್ನಿಲ್ಲ ಏನೋ ಗದ್ಲಾಗಿರ್ಬೇಕಂತ ಹೇಳಿ.
ಅಯ್ಯೋ, ನನಗೂ ಮೊನ್ನೆ ಸಂಶಯ ಬಂದಿತ್ತು.
ಹಾ
ನಾನು ಒಳಗ ನುಚ್ಚು ತಿರ್ಕೊಂತ ಕುಂತಿದ್ದೆ.
ಹಾ ಹಾ.
ಅವ್ ಬಂದ್ ಕಚ್ಚು ಕುಚ್ಚು ಕಚ್ಚು ಕುಚ್ಚು ಮಾತ್ ಕೇಳಾಕತ್ತಿದ್ದು. ಎಲ್ಲಿ ಇವನ ಬಂದು ಏನ ಹೇಳಾಕತ್ತಾನ ಹೆಂಡತಿಗ ಅಂತ ನಾ ತಿಳ್ಕೊಂಡೆ.
ನಾನು ಹಂಗ ಮಾಡಿದ್ನಿ ಅಲ್ಲ, ನೋಡ್ದಿಲ್ಲ? ನಾ ಹೇಳಿ ಕೇಳಿ ನಾನು ಎಂತ ಹೆಂಡ್ತಿ ಬೇಕಾ ನಿನಗ?
ಏನ್ ಹೇಳಕತ್ತಿ ಮಾಮ?
ನಾ ಯಾಕೆ ಹೇಳಕತ್ತಿದ್ದಿ ನಿನಗ, ನಿನ್ ಹೆಂಡ್ತಿನ ಯಾಕೆ ಕರ್ಕೊಂಡ್ ಬರೋದ್ ಬೇಡ ಅಂತ ಹೇಳ್ತಿದ್ದೆ, ಇದೇ ಉದ್ದೇಶಕ್ಕ.
ಹಾ, ಇದೇ ಮಾತಿಗೆ ಸಂಶಯ ಬಂದು ಆಕಿನ ತವ್ರ ಮನೆಗೆ ಹೋಗಿಂದ ನಾ ಒಟ್ಟೆ ಕರ್ಕೊಂಡ್ ಬಂದಿದ್ದಿಲ್ಲ ನೋಡಕ್ಕೆ.
ಹೇಳ್ತಾನೆ ಒಂದು ಮಾತ.
ಈಗ ನೋಡಿ ಯಾರು ನೋಡೋರು ಈಗ.
ಯವ್ವ, ಈಗ ಏನಾಗಿತ್ತಂತ ನೀವಿಬ್ರು ಹಿಂಗ್ ಮಾತಾಡಕತ್ತೀರಿ?
ಏನಾತಂತ ಕೇಳ್ತಿಯಲ್ಲೋ, ಅಂದ್ರೆ ನಮ್ಮ ಎದುರಿಗೆ ಈಗ ಒಬ್ಬ ಕಣ್ಣೆದುರಿಗೆ ಓಡ್ ಹೋದ ನಾನು ನೋಡೇನಿ.
ಓಡ್ ಹೋದ್ರ? ವಾ, ಯಾಕ ಯಾಕೆ ನೀವು ಹೇಳ್ದಂಗ ತಿಳ್ಕೊಬೇಕು? ಬ್ಯಾರೆ ವಿಚಾರ ಮಾಡಕ್ ಬರುದಿಲ್ಲೇನು? ಅಲ್ಲ, ಅವ ಓಡ್ ಹೋಗ್ಯಾನಂದ್ರ ಆಕಿ ಕೂಡ ನನ್ನ ಹೆಂಡತಿ ಸಂಬಂಧ ಐತೆ ಅಂತ ಯಾಕೆ ವಿಚಾರ ಮಾಡ್ತೀರಿ ನೀವು? ಯಾಕ? ಅವ ಅವ್ರ ಊರವ ಇರ್ಬೇಕು, ಆಕಿಗೆ ಅಣ್ಣ ಆಗ್ತಿರ್ಬೇಕು, ನಾ ಬಂದು ಕೂಡ ಹೆದರಿ ಹೋಗಿರ್ಬೇಕು. ಹಿಂಗ್ಯಾಕೆ ವಿಚಾರ ಮಾಡಬಾರ್ದು?
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಅವ ಆಕೆ ಅಣ್ಣನಾಗಿದ್ರ ಕುಂತು ಮಾತಾಡ್ಸ್ಬೇಕಾಗಿತ್ತು. ನಿನ್ನ ನೋಡಿ ಅವ ಯಾಕೆ ಓಡ್ ಹೋಗ್ಬೇಕಾಗಿತ್ತು?
ಅದನ್ನ ಹೇಳ. ಅಟಕ್ಕ ನನ್ನ ಹೆಂಡತಿ ಕೆಟ್ಟ ಹಾಕಿನ ಅಂತ ತಿಳ್ಕೊಬಾರ್ದೇವ. ಅವ ಅಣ್ಣ ಹಾಕಿರ್ಬೇಕು, ನನಗೂ ಗೊತ್ತಿಲ್ಲ ಏನು ಎಂತ ಅಂತ ಕೇಳೋನಲ್ಲ. ಆಕಿನೂ ಯಾಕ ಮಬ್ಬು ಹಿಡ್ಕೊಂಡು ಕುಂತಾಳ, ಅದೇನಾತಂತ ಕೇಳೋನು, ವಿಚಾರ ಮಾಡೋನು. ಅಷ್ಟ್ರೊಳಗ ನೀವು ಕೆಟ್ಟದ್ದ ಯಾಕೆ ವಿಚಾರ ಮಾಡಕತ್ತೀರಿ ಅಂತ ನಾ ಹೇಳ್ತೇನೆ.
ಹೌದಾ? ಮಾಡ್ ಮಾಡ್ ಮಾಡ್, ಅದ್ ಏನ್ ಮಾಡ್ತೀಯ ಮಾಡು.
ನೀ ಏನ್ ಒಳ್ಳೇದ್ ವಿಚಾರ ಮಾಡ್ತೀಯಪ್ಪ, ವಿಚಾರ ಮಾಡು. ನೀ ಹೇಳಿದ ತೀರ್ಮಾನಕ್ಕ ಬರ್ತೀವಿ ನಾವು.
ಮಾವ ಅವ್ವ, ವಿಚಾರ ಮಾಡಕ್ಕಾಗಿದ್ರೆ ಏನೂ ಉಳಿದಿಲ್ಲ. ಇದ್ರಾಗ ಏನಾಗೈತಿ, ಇದು ಹ್ಯಾಂಗ ನಡೀತು, ಯಾಕೆ ನೀವ್ ಹಿಂಗ್ ಮಾಡಕ್ ಹತ್ತೀರಿ, ಇದೆಲ್ಲ ನನಗ ಗೊತ್ತಾಗೈತಿ. ಯಾಕೆ ನನ್ನ ಹೆಂಡತಿ ಇಲ್ಲಿ ಇರ್ತಿದ್ದಿಲ್ಲ, ಯಾಕೆ ತವರ ಮನೆಗೆ ಹೋಗ್ತಿದ್ಲು ಅನ್ನೋದು ನಮ್ಗೆಲ್ಲ ಪಕ್ಕ ಗೊತ್ತಾಗ್ಬಿಟ್ಟೈತಿ. ನಿನ್ನೆ ನೀವಿಬ್ರು ಏನ್ ಬಣವಿ ಹತ್ರ ಮಾತಾಡಕ್ ಹತ್ತಿದ್ರಲ್ಲ,
ನಾ ಹೇಳ್ದಂಗ ಕೆಲಸ ಮಾಡ್ಬಿಟ್ರ ನಮ್ಮ ಕೆಲ್ಸ ಫುಲ್ ಸಕ್ಸಸ್.
ಹಿಂಗಂತೀಯ ನೋಡ್ ಮತ್ತ.
ಏ ಹುಡುಗನು ಬಾಳ ಶಾಣೆ ಅದಾನ, ಸೇಮ್ ಗೋಪ್ಯ ಗೋಪ್ಯ ಮಾತಾಡ್ದಂಗ ಮಾತಾಡ್ತಾನ.
ಹಿಂಗ
ಮಿಮಿಕ್ರಿ ಆರ್ಟಿಸ್ಟ್ ಅವ.
ಹೌದೇನ?
ಒಬ್ರು ಮಾತಾಡಿದ್ ನೋಡಿ ನಕಲು ಮಾಡಿ ಮಾತಾಡ್ತಾನ ಅವನು.
ಸೇಮ್ ಸೇಮ್ ಹಂಗೆ ಮಾತಾಡ್ತಾನ.
ಏ ನೀ ಕಣ್ಣು ಮುಚ್ಚಿದೆ ಅಂದ್ರೆ ನಾ ಮಾತಾಡಿದಂಗ ಮಾತಾಡಿದ್ರು ನೀನು ಬಂದು ಗಬಕ್ ಅವನ್ನ ತಗೊಂತಿದ್ದೆ ಹಂಗ.
ಹಂಗೇನ ಅನ್ನಂಗಿಲ್ಲ.
ಇಲ್ಲ ಹೇಳಿದೆ,
ಒಟ್ಟ ನಮ್ ಕೆಲಸ ಶುದ್ಧ ಆದ್ರೆ ಸಾಕು.
ಇದನ್ನ ನಾ ಹೇಳ್ದಂಗ ಮಾಡ್ಬಿಟ್ರ ಕೆಲಸ ತಾನ ಬರೋಬ್ಬರಿ ಆಕತ್. ನಾವ್ ಅಂದ್ಕೊಂಡಂಗೆಲ್ಲಾ ಕೆಲಸ ಆಗೇತಿ. ಸಾಕು ಬೇಕು ಆದ್ರ ನಮಗ್ ಬೇಕು ಸಾಕು ಆಗೈತಿ. ತಡಿ, ಹಾ ಆಯುರ್ವೇದ ಔಷಧ ಕೊಡವಣ ಚಲೋನು ಹೇಳ್ಯಾನ, ಅವನು ಪುಡಿ ಏನೋ ಕೊಡ್ತಾನಂತ, ಅದಕ್ ಮಬ್ಬ ಹಿಡಿದು ಬರ್ತೈತಂತ.
ಹೌದಾ?
ಹಾ ಅದನ್ನ ತಗೊಂಬಂದ್ ಆಕಿ ಕುಡಿಸಿದ್ರೆ ಮುಗಿದು ಕೆಲಸ.
ನೋಡು ಮತ್ತ ಅವ ಏನಾರ ಕೆಲಸ ಬರೋಬ್ಬರಿ ಮಾಡ್ತಾನೆ ಇಲ್ಲ.
ಏ ಅಂತ ಮನುಷ್ಯರನ್ನ ನೋಡಿ ಹಿಡ್ದಿರ್ತೀನಿ ನಾ, ಖಾತ್ರಿ ಇದ್ರ ಹಿಡ್ದಿರ್ತೀನಿ ಆತಿಲ್ಲ.
ಹ್ಞೂ ಮತ್ತ ನನಗೂ ಅದೇ ಹೆದರಿಕೆ ಮತ್ತ.
ಹಾ ಹೇಳ್ದಂಗ ಮಾಡ್ಬಿಟ್ರ ನಾವು ಕಡಿತನಕ ಸುಖವಾಗೇ ಇರ್ಬಹುದು.
ನಡಿ ಮಾರೇ, ಹೊತ್ತು ಮುಳುಗಕತೈತಿ.
ಹೌದು,
ಅಲ್ಲೇ ಇದ್ರ ಹಿಡಿದು ಬಿಡ್ಕುಂದ್ರ ನಡಿ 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 ನಡಿ.
ನಡಿ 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 ನಡಿ.
ಇಷ್ಟು ನೀವು ಮಾತಾಡಿದ್ದು ಕೇಳೇ ನಾನು ಒಂದ್ ನಿರ್ಧಾರ ಮಾಡಿದೆ. ಅದಕ್ಕ ಅವ ಓಡ್ ಹೋಗಿದ್ದು ನೋಡಿ ನೀವು ಸ್ವಲ್ಪ ಮಾತಾಡ್ಲಿ, ನಿಮ್ಗೂ ಸ್ವಲ್ಪ ಸಂತೋಷ ಆಗ್ಲಿ ಅಂತ ಹೇಳಿ ಅವ ಯಾರು ಅಂತ ನಾ ಕೇಳಿದ್ದೆ ಹೊರತು ನೀವು ಮಾಡಿದ ಪ್ಲಾನ್ ನನಗೆ ನಿನ್ನೆ ಗೊತ್ತಾಗೈತಿ. ಅಣ್ಣ ತಂಗಿ ಅನ್ನೋದು ಒಂದು ಪವಿತ್ರ ಸಂಬಂಧ. ಆ ಸಂಬಂಧಕ್ಕ ಕಲಂಕ ಬರುವಂಗ ನೀವಿಬ್ರು ನಡ್ಕೊಂಡಿರಲ್ಲ. ಈ ವಿಷಯ ಸಮಾಜಕ್ಕೆ ಹೇಳಿ ನಾಳೆ ಅಣ್ಣ ತಂಗಿ ಅನ್ನೋ ಬಾಂಧವ್ಯಕ್ಕ ಅವ್ರ ಬೆಲೆ ಕೊಡೋದನ್ನ ಕಡಿಮೆ ಆಗ್ಬಾರ್ದು ನೋಡು. ಅದಕ್ಕ ಈ ನಿಮ್ಮಿಬ್ಬರ ಹಲಗಟಗಿರಿ ನಾ ಹೊರಗೆ ಎಲ್ಲೂ ಬಾಯಿ ಬಿಡಂಗಿಲ್ಲ. ಹಾ, ನೀವು ಮಾಡಿದ ತಪ್ಪಿಗೆ ನಿಮ್ಮಿಬ್ಬರನ್ನ ಕಡದ ಎಡ್ಗೆ ತುಂಬಿ ಹೊಳೆಯಾಗ ಚೆಲ್ಲಿದ್ರು ನನಗ್ ಪಾಪ ಬರುದಿಲ್ಲ. ಆದ್ರ ನಾ ಹಂಗ ಮಾಡಂಗಿಲ್ಲ. ಯಾಕೆ? ಜಗತ್ತಿನಾಗ ಕೆಟ್ಟ ಮಕ್ಕಳಿರ್ಬೋದು, ಆದ್ರ ಕೆಟ್ಟ ತಾಯಿ ಇರುದಿಲ್ಲ ಅಂತ ಪುರಾಣ ಪುಣ್ಯಕತಿ ಹೇಳ್ತಾವು. ಅವ್ರ ನಂಬಿಕೆ ಸುಳ್ಳು ಮಾಡಕ್ ನಾ ತಯಾರಿಲ್ಲ.
ಅಂದ್ರ ನಿನಗೆ ಎಲ್ಲ ಗೊತ್ತಾಗೈತೆನ?
ಗೊತ್ತಾಗ್ಲಾರ್ದಂಗ ಇರ್ತೈತೆ ನಮ್ಮ ಮಾವ. ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರ ನನಗ್ ತಿಳಿಯಂಗಿಲ್ಲ ಅಂತ ತಿಳಿದಿ ಮುಂದೇನ್ ಮಾಡ್ಬೇಕು ಅಂತ ನನಗ ನಿರ್ಧಾರನೂ ಆಗ್ಬಿಟ್ಟೈತಿ. ಇನ್ ಮ್ಯಾಲ ನೀ ನನಗ್ ಮಾವ ಅಲ್ಲ. ಹೌದು, ನಮ್ಮವ್ವ ನಮ್ಮ ಮಾವ ಈ ನಮೂನಿ ಮಾಡ್ಯಾರ ಅಂತ ಜನಕ್ಕ ಹೇಳಿ ಅಣ್ಣ ತಂಗಿ ಬಾಂಧವ್ಯಕ್ಕ ಈ ಜನ ಇಟ್ಟ ನಂಬಿಕೆ ಹಾಳು ಮಾಡಕ ನನ್ನಿಂದ ಆಗುತ್ತೆ. ನನಗೆ ಎರಡನೇ ಅಪ್ಪಾಗಿ ಈ ನಮ್ಮ ಅವ್ವನು ಕೂಡ ನಮ್ಮ ಅಪ್ಪ ಗಳಿಸಿದ ಆಸ್ತಿ ಒಳಗೆ ಸುಖವಾಗಿದ್ದು ಬಿಡು. ನಾನ ನನ್ನ ಹೆಂಡತಿನ ಕರ್ಕೊಂಡು ಎಲ್ಲಾರ ಹೋಗ್ಬಿಡ್ತೀನಿ. ಇನ್ ಮ್ಯಾಲ ನಿಮ್ಮನ್ನ ನಂಬಿ ನನ್ನ ಹೆಂಡತಿನ ಕರ್ಕೊಂಬರ್ರಿ ಕರ್ಕೊಂಬರ್ರಿ ಅಂತ ಕೇಳ್ತಿದ್ನಿಲ್ಲ, ಇನ್ ಮ್ಯಾಗ ಆ ಅಂಜಿಕೆ ನಿಮಗಿಲ್ಲ. ನೀವ್ ಹೆಂಗ್ ಬೇಕಂಗಿರ್ರಿ, ನಾನಾ ಮನೆ ಬಿಟ್ಟು ಹೋಗಿ ಬಿಡ್ತೀನಿ. ಒಟ್ಟರ್ವಿ ಮ್ಯಾಗ ಹೋಗ್ತೀನಿ, ನೆನಪಿರ್ಲಿ. ನಡಿ ಗೌರಿ, ಹುಟ್ಸಿತ್ಸುವ ಹುಲ್ಲು ಮೇಯ್ಸಂಗಿಲ್ಲ ನಡಿ. ಆತೆವ್ವ, ಇನ್ ಮ್ಯಾಗ ನಿನ್ನ ಮಗ ನಿನ್ನ ಪಾಲಿಗೆ ಇಲ್ಲ ಅಂತ ತಿಳಿ. ನಮಸ್ಕಾರ RMD channel ವೀಕ್ಷಕ ಅಭಿಮಾನಿ ದೇವರುಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲ್ ಅನ್ನ ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.